ಇಷ್ಟೊಂದು ಮೋಸ ತೂ ನಿಮ್ಮ ಜನ್ಮಕ್ಕೆ. ಯಾಕೆ ಕೊಡ್ತಾಯಿಲ್ಲ ಅಂತ, ನಿಮ್ಮ swiggy ಹುಡುಗರಿಗೆ ಯಾಕೆ ಕೊಡ್ತಾಯಿಲ್ಲ ಅಂತ ಹೇಳಿ.
ನಾವು ಅವನಿಗೆ ಕೊಟ್ಟಿಲ್ಲ, ರ್ಯಾಪಿಡೋದವ್ರು ಕೊಟ್ಟವ್ರೆ, ಅಷ್ಟೇ ಹೇಳೋಕ್ಕಾಗೋದು.
ಗೊತ್ತಾಯ್ತು, ಅರ್ಥ ಆಯ್ತು,
ಗೊತ್ತಾಯ್ತು. ಕ್ಯಾಮ್ರಾ ಇದೆ ಅಂತ ನಾನು ಹೇಳಲಿಲ್ಲ.
ಅಷ್ಟೇ ಅಷ್ಟೇ ಅರ್ಥ ಆಯ್ತಣ್ಣ. ನೋಡಿ ನೋಡಿ, ಇವಾಗ ತಾನೇ ನೀವೇ ನೋಡಿದ್ರಿ ನೋಡಿ.
ಇಲ್ಲಿ ಆರ್ಡ್ರ್ ಕೊಟ್ಟರೆ ಹೊಡೆಯೋಕ್ಕಾಗಲ್ವಣ್ಣ ನಾವು?
ಹಾಂ, ಹೊಡಿಬೋದು, MGನೇ ಹೊಡಿಬೋದು.
ಹಿಂದೆನೇ ಹೊಡಿಬೋದು.
ಹಾಂ,
12 ಗಂಟೆಗೆ ಲಾಗಿನ್ ಮಾಡಿದ್ದೀನಿ. ಕರೆಕ್ಟಾಗಿ ಒಂದು
ಅಲ್ಲ ಇಲ್ಲಿ swiggy ಅವರೆಲ್ಲ ಕುತ್ಕೊಂಡಿದ್ದಾರೆ, ಸ್ವಿಗ್ಗಿಗೆ ಬಂದಿಲ್ಲ, ರ್ಯಾಪಿಡೋಗೆ ಬರ್ತದೆ.
ರಾಪಿ ಒಂದು ಕೊಡ್ತಾನೆ, ಬೈಕ್ ಟು ಬೈಕು ನಮಗೆಲ್ಲ.
ಯಾಕೆ ರ್ಯಾಪಿಡೋಗೆ ಏನಾದ್ರು ಫಸ್ಟ್ ಬಂತು ಅಂದ್ಕೊಳ್ಳಿ, ಹೆಂಗೆ ಉಗಿಬೇಕು ಅಂದರೆ swiggy ಅವನಿಗೆ, ಅಲ್ಲ ತಮ್ಮ ಹುಡುಗರಿಗೆ ಫಸ್ಟ್ ಕೊಡೋದು ಬಿಟ್ಟು ಥರ್ಡ್ ಪಾರ್ಟಿಯವ್ರಿಗೆ ಕೊಡ್ತಾನೆ ಅಂದರೆ ಕಮಿಷನ್ ಹೊಡಿತಾ ಇದ್ದಾನೆ ಅಂತ. ಯಪ್ಪ ಬಂತಲ್ಲ ಗುರು. ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ. ಏನಂದರೆ ಇವಾಗ ಎಲ್ಲರೂ ಆರ್ಡ್ರ್ ಇಲ್ಲ ಆರ್ಡ್ರ್ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಎಲ್ಲರೂ ಕೂತ್ಕೊಂಡಿದ್ದಾರೆ. ಬಟ್ ತುಂಬ ಪಾರ್ಟ್ನರ್ಸ್ ಯಾರು swiggy ಆಗಿರ್ಬೋದು, zomato ಆಗಿರ್ಬೋದು, ಕಂಪ್ಲೇಂಟ್ ಏನು ಅಂದರೆ ಈಗ ಸ್ವಿಗ್ಗಿಗೆ ಆರ್ಡ್ರ್ಗಳನ್ನ ಕೊಡ್ತಾ ಇಲ್ಲ, ಬಟ್ ರ್ಯಾಪಿಡೋಗೆ ಶಾಡೋ ಫ್ಯಾಕ್ಸ್ಗೆ ಈ ರೀತಿ ಕೊಡ್ತಾನೆ ಅಂತ ಹೇಳ್ಬಿಟ್ಟಾರೆ. ಇಲ್ಲಿ ನೋಡ್ಬೋದು ನೀವು ಆಲ್ರೆಡಿ 3 ಅವರ್ಗೆ 52, ಅಂದರೆ 3 ಅವರ್ 52 ಅಂದರೆ ಟೋಟಲ್ 4 ಅವರ್ಗೆ 100 ರೂಪಾಯಿ ಅರ್ನಿಂಗ್ ಆಗಿದೆ. ಮಾಡಿರೋದು ಮೂರೇ ಮೂರು ಆರ್ಡ್ರ್ಗಳು. ಓಕೆ, ಇಲ್ಲಿ ನೋಡ್ಬೋದು ಎಷ್ಟು ಆರ್ಡ್ರ್ ಆಗಿದೆ ಅಂತ. 3 ಆರ್ಡ್ರ್ ಮಾಡಿರೋದು. ಇವಾಗ ನಾನು ಇದರಲ್ಲಿ ಇದನ್ನು ರ್ಯಾಪಿಡೋನ ಆನ್ ಮಾಡ್ಕೋತೀನಿ, ರ್ಯಾಪಿಡೋ ಫುಡ್ನ. ಇವಾಗ ನನಗೆ ಫಸ್ಟು ರ್ಯಾಪಿಡೋಗೆ ಬರುತ್ತಾ, ಇದು ಎಷ್ಟೊತ್ತಿಂದ ಇದ್ದಾರೆ ಲಾಗಿನಲ್ಲಿ, ಬಟ್ ಆರ್ಡ್ರ್ ಬರ್ತಾಯಿಲ್ಲ. ಇವಾಗ ಇದರಲ್ಲಿ ಆನ್ ಮಾಡ್ಕೋತೀನಿ, ಆರ್ಡ್ರ್ ಬರುತ್ತಾ ಇಲ್ವಾ, ಬಂದರೆ ಫುಡ್ ಡೆಲಿವರಿ ಎರಡರಲ್ಲಿ ಯಾವ್ದು ಫಸ್ಟ್ ಬರುತ್ತೆ ಅಂತೇಳ್ಬಿಟ್ಟು ನೋಡೋಣ. ಅಕಸ್ಮಾತ್ ಏನಾದ್ರು ರ್ಯಾಪಿಡೋಗೆ ಏನಾದ್ರು ಫಸ್ಟ್ ಬಂತು ಅಂದ್ಕೊಳ್ಳಿ, ಹೆಂಗೆ ಉಗಿಬೇಕು ಅಂದರೆ swiggy ಅವನಿಗೆ, ಅಲ್ಲ ತಮ್ಮ ಹುಡುಗರಿಗೆ ಫಸ್ಟ್ ಕೊಡೋದು ಬಿಟ್ಟು ಥರ್ಡ್ ಪಾರ್ಟಿಯವ್ರಿಗೆ ಕೊಡ್ತಾನೆ ಅಂದರೆ ಕಮಿಷನ್ ಹೊಡಿತಾ ಇದ್ದಾನೆ ಅಂತ. ಯಪ್ಪ ಬಂತಲ್ಲ ಗುರು. ಅಲ್ಲ ಅಲ್ಲ ಇನ್ನೂ 2 ನಿಮಿಷನೂ ಆಗಿಲ್ಲ ನಾನು ಮಾಡಿ.
ಸೌಂಡ್ ಮ್ಯೂಟ್ ಮಾಡಿ, ಸೌಂಡ್ ಮ್ಯೂಟ್ ಮಾಡಿ.
ಅಲ್ಲ ಮ್ಯೂಟ್ ಏನು ಬಿಡಿ, ಅಲ್ಲ ಅಲ್ಲ ಇನ್ನೂ 2 ನಿಮಿಷ ಆಗಿಲ್ಲ ನಾನು ಮಾಡಿ ಗುರು. ಏನು ಗುರು ಇವನು? ಹಂಗಾರೆ swiggy ಅವ್ರಿಗೆ ಮೋಸ ಮಾಡ್ತವನೆ, swiggy ಹುಡುಗರಿಗೆ ಮೋಸ ಮಾಡ್ತವನೆ ಇವನು. ಇಷ್ಟೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಇದು ಬೈಕ್ ಟ್ಯಾಕ್ಸಿ ಇದೆ, ನಿಮಗೆ swiggy ಹುಡುಗರು ಯಾರ್ಯಾರು ಇದ್ದೀರಾ, ನಿಮಗೆ ಮೋಸ ಮಾಡ್ತಾ ಇದ್ದಾನೆ swiggy ಅವನು. ರ್ಯಾಪಿಡೋ ಅವ್ರಿಗೆ, ಅದೇ ರೀತಿ ಶಾಡೋ ಫ್ಯಾಕ್ಸ್ ಅವ್ರಿಗೆ, ಲೋಡ್ಸೇರ್ ಅವ್ರಿಗೆ ಆರ್ಡ್ರ್ಗಳನ್ನ ಕೊಡ್ತಾ ಇದ್ದಾನೆ. ಇವಾಗ ಅರ್ಥ ಆಗೋಯ್ತು, ಯಾಕಂದರೆ ಇಲ್ಲಿ 3 ಅವರಿಂದ ಆನ್ಲೈನಲ್ಲಿ ಇದ್ದಾರೆ, ಆರ್ಡ್ರ್ ಬರ್ತಾ ಇಲ್ಲ ಸ್ವಿಗ್ಗಿಗೆ. ಬಟ್ ಇವಾಗ 2 ನಿಮಿಷ ಅಂದರೆ 2 ನಿಮಿಷ ಅಷ್ಟರಲ್ಲಿ ಆರ್ಡ್ರ್ ಬಂತು. ಇದಕ್ಕೆ ಯಾವುದಕ್ಕೆ? ರ್ಯಾಪಿಡೋಗೆ. ಇದ್ರ ಮೇಲೆ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ನಡೀತಾ ಇದೆ ಅಂತೇಳ್ಬಿಟ್ಟು. ನಾನು ಅಂದ್ಕೊಂಡಿದ್ದೆ ಇಲ್ಲ ಆರ್ಡ್ರ್ಗಳೇ ಇಲ್ಲ, ಸ್ವಲ್ಪ ಏನು ಅಂದರೆ ಕ್ರಿಸ್ಮಸ್ ಟೈಮು ಹಂಗೇನೆ, ಮತ್ತು ಏನು ಅಂದರೆ ಇವಾಗ ಸ್ವಲ್ಪ swiggy ಅವರು ಕೂಡ ಜಾಸ್ತಿ ಹುಡುಗರಾಗಿದ್ದಾರೆ ಅಂತ ಅಂದ್ಬಿಟ್ಟು. ಅಂದರೆ swiggy ಹುಡುಗರನ್ನ ಬಿಟ್ಬಿಟ್ಟು ತನ್ನ ತನ್ನ ಹುಡುಗರಿಗೆ ಇವಾಗ ಇಲ್ಲಿ ಬಂತು ನೋಡಿ. ಓಕೆ, ಇಲ್ಲಿ ಬಂತು.
ಏನು ಗುರು ಇಷ್ಟೊಂದು ಆರ್ಡ್ರ್ಗಳು? ಅಲ್ಲ, ರ್ಯಾಪಿಡೋದವ್ರಿಗೆ ಹಿಂಗೆ ಕೊಡ್ತಾವನೆ ನೋಡಿ. ಮತ್ತೊಂದು ಆರ್ಡ್ರ್ ಬಂತು ನೋಡಿ. ಇದು ಲಾಸ್ಟ್ ಆರ್ಡ್ರ್ ಯಾವಾಗ ಆಯಿತಾ?
ಚೆಕ್ ಮಾಡಿ.
ಲಾಸ್ಟ್ ಆರ್ಡ್ರು 11:53, ಅಂದರೆ 1 ಅವರ್ ಆಯಿತು. 1 ಅವರಿಂದ ಆರ್ಡ್ರ್ ಕೊಟ್ಟಿರಲಿಲ್ಲ, ಇವಾಗ ಕೊಟ್ಟವನೆ. ಬಟ್ ನಾನು ಇವಾಗ ಅಂದರೆ ಆನ್ಲೈನ್ಗೆ ಹೋಗ್ಬಿಟ್ಟು 2 ನಿಮಿಷದಲ್ಲಿ, ಅಂದರೆ 3 ನಿಮಿಷದಲ್ಲಿ ಐದು ಎಷ್ಟು 3 ನಿಮಿಷದಲ್ಲಿ 2 ಆರ್ಡ್ರ್ ಬಂತು. ಇದ್ರ ಮೇಲೆ ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ swiggy ಅವನು ಕೊಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನೋಡಿರಿ, ಇಲ್ಲಿ ಮತ್ತೊಂದು ಆರ್ಡ್ರ್ ಬಂತು. ಆರ್ಡ್ರು ಇಲ್ಲಿ ನನಗೆ ಬಂದಿದೆ ರ್ಯಾಪಿಡೋ ಅವ್ರಿಗೆ. ಅದೇ ರೀತಿ ಅಲ್ಲಿ swiggy zomato ಅವ್ರು ಕೂತ್ಕೊಂಡಿದ್ದಾರೆ, ಅಂದರೆ ಈ ರ್ಯಾಪಿಡೋ swiggy ಅವ್ರು ಕೂತ್ಕೊಂಡಿದ್ದಾರೆ, ಅವ್ರಿಗೆ ಆರ್ಡ್ರ್ ಇಲ್ಲ. ನೋಡಿ ಎಷ್ಟು ಮೋಸ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಹಾಂ, ಆರ್ಡ್ರ್ಗಳಿಲ್ವಾ? ಅಲ್ಲ, swiggy ತಾನೇ ಮಾಡ್ತಾ ಇರೋದು, ಸ್ವಿಗ್ಗಿಗೆ ಆರ್ಡ್ರ್ ಕೊಡ್ತಾ ಇಲ್ಲ, ಬಟ್ ರ್ಯಾಪಿಡೋ ಕೊಡ್ತಾ ಇದ್ದಾರಲ್ಲ.
ಅದು ಏನೋ ಒಂದು ಗೊತ್ತಾಗ್ತಾ ಇಲ್ಲ ನಮ್ಗೆ, ಒಂದು ಗೊತ್ತಾಗ್ತಾ ಇಲ್ಲ, ಯಾರಿಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹಾಂ
ಆರ್ಡ್ರುಗಳೆಲ್ಲ 1 ಅವರ್ ಆಯಿತು, ಒಂದೇ ಆರ್ಡ್ರ್ ಹೋಗಿಲ್ಲ.
ಹಾಂ, ಇವ್ರು ಕರ್ರಿ.
ನೋಡಲ್ಲಿ
ಆರ್ಡ್ರ್ ಇಲ್ವಾ? ಎಷ್ಟೊತ್ತಾಯ್ತು ಲಾಸ್ಟ್ ಆರ್ಡ್ರ್ ಬಂದು?
ಹಾಂ, ಇವಾಗ ಬಿತ್ತು ಒಂದು.
ಲಾಸ್ಟ್ ಆರ್ಡ್ರ್ ಬಂದು ಎಷ್ಟೊತ್ತಾಯ್ತು? ಮತ್ತಾ ಲಾಸ್ಟ್ ಆರ್ಡ್ರ್ ಅದಕ್ಕಿಂತ ಮುಂಚೆ ಎಷ್ಟೊತ್ತಿಗೆ ಬಿದ್ದಿತ್ತು?
12 ಗಂಟೆಗೆ ಲಾಗಿನ್ ಮಾಡಿದ್ದೀನಿ. ಕರೆಕ್ಟಾಗಿ ಒಂದು
ಅಲ್ಲ, ಇಲ್ಲಿ swiggy ಅವರೆಲ್ಲ ಕೂತ್ಕೊಂಡಿದ್ದಾರೆ, ಸ್ವಿಗ್ಗಿಗೆ ಬಂದಿಲ್ಲ, ರ್ಯಾಪಿಡೋಗೆ ಬರ್ತದೆ.
ರ್ಯಾಪಿ ಒಂದು ಕೊಡ್ತಾನೆ, ಬೈಕ್ ಟು ಬೈಕು.
ಯಾಕೆ ಅಂದರೆ ಇಲ್ಲಿರೋರಿಗೆ ನಿಮ್ಮಲ್ಲಿರೋರಿಗೆ ನಿಮಗೆ ಮೋಸ ಮಾಡ್ತಾ ಇದ್ದಾನೆ ಅಂತಾರ.
ನಮಗೆಲ್ಲ ಇಲ್ಲ. ರ್ಯಾಪಿಡೋನಾ ಸ್ವಿಗ್ಗಿದಾ?
ಅಲ್ಲ, ಹಾಂ, swiggy ಅವನು, ನೀವು swiggy ಇಲ್ಲ.
ಇವತ್ತಿಂದ ಇಲ್ಲ, ಹಳೆ ವರ್ಷದಿಂದನೇ ಮೋಸ ಮಾಡ್ದ.
ಹಾಂ ಹಾಂ
3-4 ಮೋಸ ಮಾಡ್ತಾ ಇರೋದು.
ಹಾಂ.
ರ್ಯಾಪಿಡೋಗಿ ಬೀಳ್ತಾ ಆರ್ಡ್ರು
ಹಾಂ, ರ್ಯಾಪಿಡೋಗೆ ಬರ್ತಾಯಿದೆ ಆಲ್ರೆಡಿ 5-6 ಆರ್ಡ್ರ್ ಬಂತು 5-10 ನಿಮಿಷದಲ್ಲಿ ಅಷ್ಟೇ.
ಎಷ್ಟು 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಎಲ್ಲ ಬೀಳ್ತಾ ಅಷ್ಟೇ ಬರ್ತಾ ಇರೋದಾ?
ಹಾಂ, ಅಷ್ಟೇ ಬರ್ತದೆ ಅಷ್ಟೇ. ಅಂದರೆ ಯಾಕೆ ಕೊಡ್ತಾಯಿಲ್ಲ ಅಂತ, ನಿಮ್ಮ swiggy ಹುಡುಗರಿಗೆ ಯಾಕೆ ಕೊಡ್ತಾಯಿಲ್ಲ ಅಂತ ಹೇಳಿ.
ನಾವು ಅವನಿಗೆ ಕೊಟ್ಟಿಲ್ಲ, ರ್ಯಾಪಿಡೋದವ್ರು ಕೊಟ್ಟವ್ರೆ ಅಷ್ಟೇ ಹೇಳಕ್ಕಾಗೋದು.
ಗೊತ್ತಾಯ್ತು, ಅರ್ಥ ಆಯಿತು,
ಅದೇ ಕ್ಯಾಮ್ರಾ ಇದೆ ಅಂತ ನಾನು ಹೇಳಲಿಲ್ಲ.
ಅಷ್ಟೇ ಅಷ್ಟೇ ಅರ್ಥ ಆಯ್ತಣ್ಣ. ನೋಡಿ ನೋಡಿ, ಇವಾಗ ತಾನೇ ನೀವೇ ನೋಡಿದ್ರಿ ನೋಡಿ.
ಹಾಂ ನೋಡಿ, ಈ ಆರ್ಡ್ರ್ ಕೊಟ್ಟರೆ ಹೊಡೆಯೋಕ್ಕಾಗಲ್ವಣ್ಣ ನಾವು?
ಹಾಂ, ಹೊಡಿಬೋದು, MGನೇ ಹೊಡಿಬೋದು.
MGನೇ ಹೊಡಿಬೋದು.
ಹಾಂ, ಅಲ್ಲ, ಆರ್ಡ್ರ್ ಇಲ್ಲ ಅಂದರೆ ಎಲ್ಲರಿಗೂ ಕೊಡಬಾರ್ದು.
ಹಾಂ ಹೌದು, ಆರ್ಡ್ರ್ ಇಲ್ಲ ಅನ್ಬೇಕು.
ಆರ್ಡ್ರೇ ಇಲ್ಲಪ್ಪ, ಓಕೆ.
ಹೌದು
ನೋಡ್ರಿ, ನಿಮ್ಮ ಮುಂದೆನೇ ನೋಡ್ರಿ.
ನೋಡಿ, ಈ ಆರ್ಡ್ರ್ ಕೊಟ್ಟರೆ ಆರಾಮ ಹೋಗ್ಬಿಡೋಣ. ತೆಗೆದೇನಿಲ್ಲ ನಾನೇ
ಹಾಂ, ದೇವ್ರೇ ದೇವ್ರೇ, ಏನು ಗುರು ಹಿಂಗೆ ಮಾಡ್ತಾವ ನೀನು? ಈ ರೀತಿ ಮೋಸ ಮಾಡೋದಾ? ಇದಕ್ಕೆ ಆದಷ್ಟು ಬೇಗ ಒಂದು ಪರಿಹಾರ ಮಾಡಲೇಬೇಕು. ಅಲ್ಲ, ಇದು ಹೆವಿ ಮೋಸ, ಇದು ಸಿಕ್ಕಾಪಟ್ಟೆ ಮೋಸ.
ಅಲ್ವಾ? ಏನಂತ ಹೇಳ್ಬೇಕು, ಎಷ್ಟೋ ಜನ ಕಾಯ್ತವ್ರೆ.
ಯಾವ ಹೋಟ್ಲು?
ಯಾವ ಹೋಟ್ಲೆಲ್ಲ ಕೊಟ್ಟಿರಲ್ಲ,
ಏಯ್ ಯಾಕೆ ಕೊಡಲ್ಲ, ಕೊಡ್ತಾನೆ ರೀ.
ಕೊಡಲ್ಲ ಕೊಡಲ್ಲ, ರ್ಯಾಪಿಡೋದಲ್ಲಿ ಕೊಡಲ್ಲ. ಪಿಕಪ್ ಅಷ್ಟೇ 1 ಕಿಲೋಮೀಟ್ರ್ ಇರುತ್ತೆ.
ಇಲ್ಲಿ ಇಲ್ಲಿ ಕೊಟ್ಟಿರ್ತಾರಲ್ಲ, ಆಗ್ಲೇ ನಂದಿನಿ ಪ್ಯಾಲೇಸ್ ಕೊಟ್ಟಿರ್ತಾರಲ್ಲ, ಗೊತ್ತಂದ್ಬಿಡ್ತಾ?
ನೋಡ್ರಿ, ಮತ್ತೊಂದು ಬಂತು.
ಎಲ್ಲ ಆರ್ಡರ್ ಇರುತ್ತೋ ಇರಲ್ಲೋ ಗೊತ್ತಿಲ್ಲ, ಅಲ್ಲಂತೂ ಪಕ್ಕಾ ಇರುತ್ತೆ.
ಇದು ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್, ಅದು ಕಿಚನು.
ಹಾಂ ಹಾಂ ಹಾಂ.
ಇಷ್ಟೊಂದು ಮೋಸ ಹತ್ತು ನಿಮ್ಮ ಜನ್ಮಕ್ಕೆ. ನಾನೇನೋ ಅಂದ್ಕೊಂಡಿದ್ದೆ, ಇಲ್ಲ ಇವರೇ ಹಿಂಗೆ ಮಾತಾಡ್ತಾರೆ ಅಂತ, ಹುಡುಗರೇ ಹಿಂಗೆಲ್ಲ ಅಂತಾರೆ, ಆರ್ಡ್ರ್ ಇಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ, ಅವ್ರ ಹುಡುಗರಿಗೆ ಕೊಡ್ತಾ ಇಲ್ಲ, ಮೊದಲು ಬೇರೆಯವ್ರಿಗೆ, ಬೇರೆ ಥರ್ಡ್ ಪಾರ್ಟಿ ಆ್ಯಪ್ಗಳಿಗೆ ಕೊಡ್ತಾವನೆ. ಹೆಂಗೆ ಉರಿಬಾರ್ದು ಹೇಳಿ ಅವ್ರಿಗೆಲ್ಲ? ಉರಿಯೋದ ಇವ್ನು ನನ್ನ ಮಗ ಯಾರು swiggy ಕಂಪ್ನಿಯವನೇನೋ ಸಿಕ್ಬಿಟ್ರೆ ಎಲ್ಲೂ ಸೇರ್ಬಿಟ್ಟು ಹೊಡೆದು ಸಾಯಿಸ್ಬಿಡ್ತಾರವ, ಆ ಥರ ಮಾಡ್ತಾರೆ ನೋಡ್ರಿ. ಮತ್ತೊಂದು ಬರೀ 34 ರೂಪಾಯಿ, 35 ರೂಪಾಯಿ ಆರ್ಡ್ರುಗಳು. ಆರ್ಡ್ರ್ ಇದ್ದಾವೆ ಸ್ನೇಹಿತರೆ, ಆರ್ಡ್ರ್ ಇಲ್ಲ ಅಂತ ಅನ್ನೋಕೆ ಹೋಗ್ಬಿಡಿ. swiggy ಅವ್ರು ಯಾರ್ಯಾರು ಇದ್ದೀರಾ, ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ. ಹಾಂ, ಅಲ್ಲ, ಬೆಳಿಗ್ಗೆ ಎಷ್ಟು 6 ಅವರು 7 ಅವರಿಂದ ಲಾಗಿನ್ ಇದ್ದಾರೆ, 4 ಆರ್ಡ್ರು 5 ಆರ್ಡ್ರ್ ಆಗಿದೆ ಅವ್ರಿಗೆ. ಇವ್ನು ನೋಡ್ರೆ 10-10 ಆರ್ಡ್ರ್ ಗಂಟ್ಲೆ ಕೊಡ್ತಾವ್ನೆ. ಇವಾಗ ಎಷ್ಟು ಮಿಸ್ ಆಯ್ತು ಗೊತ್ತಾ ಆರ್ಡ್ರು? ತೋರಿಸ್ತೀನಿ ರೀ ನಿಮಗೆ. ನಾ ಮಾಡಿರೋದು 5 ನಿಮಿಷ ಅನಿಸುತ್ತೆ ಲಾಗಿನ್ ಇರೋದು, 5 ನಿಮಿಷಕ್ಕೆ ಮಿಸ್ಡು. ಮತ್ತೊಂದು ಬಂತು ನೋಡಿರಿ, ನಿಮ್ಮ ಕಣ್ಣಾರೆ ನೀವೇ ನೋಡ್ತಾಯಿದ್ದೀರಾ ನೋಡ್ರಿ ಎಷ್ಟೆಷ್ಟು ಆರ್ಡ್ರ್ ಬಂತು ಅಂತ ನೋಡ್ರಿ. ಇನ್ನೊಂದು ಜೂಮ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಅಂದರೆ ಇವ್ರಿಗೆ ಅಂದರೆ ಕಡಿಮೆ ದುಡ್ಡು, ಅವಂಗಂದ್ರೆ ಜಾಸ್ತಿ ದುಡ್ಡು ಕೊಡಬೇಕಾಗತ್ತೆ, ಇಲ್ಲ ಇನ್ಸೆಂಟಿವ್ ಕೊಡಬೇಕಾಗತ್ತೆ, MG ಕೊಡಬೇಕಾಗತ್ತೆ ಅಂತೇಳ್ಬಿಟ್ಟು ಈ ರೀತಿ ಮೋಸ ಮಾಡಿಬಿಟ್ಟು ದುಡ್ಡನ್ನ ಹೊಡಿತಾ ಇದ್ದಾನೆ. ಈ ರೀತಿಯೂ ಒಂದು ಹೊಡೆಯೋ ರೀತಿ ಇದು ನೋಡ್ರಿ. ಎಷ್ಟು ಆರ್ಡ್ರು? 1 2 3 4 5 6 7 8 9 10 11 12 13 14 14 ಆರ್ಡ್ರು. 14 ಆರ್ಡ್ರಲ್ಲಿ 2 ಬೈಕ್ ಟ್ಯಾಕ್ಸಿ, 12 ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ದೀನಿ. 12 ಆರ್ಡ್ರು ನೋಡಿ ಮತ್ತೊಂದು ಬಂತು. ಯಪ್ಪ, ನೋಡೋಕ್ಕಾಗ್ತಾಯಿಲ್ಲ ಗುರು ನನಗೆ, ಇದನ್ನು ನೋಡೋಕ್ಕಾಗ್ತಾಯಿಲ್ಲ. ಏನು ಗುರು, ಅಲ್ಲ ನನಗೆ ಏನು ಮಾತುಗಳೇ ಬರ್ತಲ್ಲ. ನಿಮಗೆ ನಾನು ಕೆಟ್ಟದಾಗಿ ಬೈಬೇಕು ಅಂದರೆ ಇದು ಸೋಷಿಯಲ್ ಮೀಡಿಯಾ ಆಗುತ್ತೆ, ಬೈಯೋಕ್ಕಾಗಲ್ಲ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಎಂಥ ಬೇಡ ಸ್ನೇಹಿತರೆ. ನೋಡಿ, ನೀವೇ ನೋಡಿದ್ರಿ, ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅಲ್ಲಿ ಎಷ್ಟೊಂದು ಜನ ಇದ್ದಾರೆ, ಬಟ್ ಅವರು swiggy zomato ಅವರೆಲ್ಲ swiggy ಅವರೆಲ್ಲ ಕುತ್ಕೊಂಡಿದ್ದಾರೆ, ಅವ್ರಿಗೆ ಆರ್ಡ್ರನ್ನ ಕೊಡ್ತಾಯಿಲ್ಲ. ಈಗ ನಾನು ಆನ್ ಮಾಡಿದ ತಕ್ಷಣ ನನಗೆ ಆರ್ಡ್ರ್ ಕೊಡ್ತಾನೆ ನೋಡಿ.
ಇಷ್ಟರಲ್ಲಿ ನಾನು ಹಿಂಗೆ ಅಂದ್ಕೊಂಡಿರಲಿಲ್ಲ ಈ ರೀತಿ ಈ ಥರ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ನಾನು ನೋಡಿ ಆರ್ಡ್ರ್ ಕೊಟ್ಟ, ಅಲ್ಲಿ ಸಾಯ್ತವ್ರೆ 90 ರೂಪಾಯಿ ಕೊಡ್ತಾನೆ, 9.5 ಕಿಲೋಮೀಟ್ರು, ಅವ್ರಿಗೆ ಇಷ್ಟೇ ಕೊಡ್ತಾರೆ, ಅವ್ರಿಗೇನು ಜಾಸ್ತಿ ಕೊಡೋಲ್ಲ, ಇಷ್ಟೇ ಕೊಡಲಿ, ಅವ್ರಿಗೆ ಕೊಡಲಿ ಆರ್ಡ್ರು. ಅವ್ರಿಗೆಲ್ಲ ಇನ್ಸೆಂಟಿವ್ ಕೊಡಬೇಕಾಗತ್ತೆ, ಅವ್ರಿಗೆಲ್ಲ MG ಕೊಡಬೇಕಾಗತ್ತೆ ಅಂತೇಳ್ಬಿಟ್ಟು. ಅದಲ್ಲದೆ ಇವ್ರಿಗೆ ಇವ್ರ ಕಡೆಯಿಂದ ಅವ್ರಿಗೆ ಕಮಿಷನ್ ಹೋಗುತ್ತೆ. ಆ ಉದ್ದೇಶಕ್ಕೋಸ್ಕರ ಅವನಿಗೆ ಒಟ್ಟಿನಲ್ಲಿ ದುಡ್ಡು ಬೇಕು. ಯಾರೂ ಪಾರ್ಟ್ನರ್ಗಳು ಬೇಡ, ಇಷ್ಟು ದಿನ ಅವ್ನು ಬೆಳೆಸಿದ ಪಾರ್ಟ್ನರ್ಗಳು, swiggy ಡೆಲಿವರಿ ಬಾಯ್ಗಳು ಇವ್ರು ಯಾರೂ ಬೇಡ ಅವನಿಗೆ. ಅವನಿಗೆ ದುಡ್ಡು ಬೇಕು, ಒಟ್ಟಿನಲ್ಲಿ ದುಡ್ಡನ್ನ ಅವ್ನು ಉಳಿಸ್ಬೇಕು. ಈ ಕಾರಣಕ್ಕೆ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಇವತ್ತು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಲ್ಲ. ಬಾಯ್ ಸ್ನೇಹಿತರೆ, ಬಾಯ್.